ನಮಸ್ಕಾರ, ನಮ್ಮ Sanju Talks with You YouTube ಚಾನೆಲ್ಗೆ ಸ್ವಾಗತ. ನಮ್ಮ ಚಾನೆಲ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಶೇರ್ ಮಾಡಿ, ಇಷ್ಟ ಆದ್ರೆ ಲೈಕ್ ಮಾಡಿ.
ನಮಸ್ಕಾರ. ಇವತ್ತು ನಾವು ಭಾರತದ ಕ್ರೀಡಾ ಪ್ರಶಸ್ತಿಗಳ ಬಗ್ಗೆ, ಅದರಲ್ಲೂ ವಿಶೇಷವಾಗಿ ಮೇಜರ್ ಧ್ಯಾನ್ಚಂದ್ ಅವರ ಹೆಸರಿನಲ್ಲಿರೋ ಪ್ರಶಸ್ತಿಗಳ ಬಗ್ಗೆ ಸ್ವಲ್ಪ ಡೀಪ್ ಆಗಿ ನೋಡೋಣ.
ಹೌದು, ನಮಸ್ಕಾರ. ಮುಖ್ಯವಾಗಿ ಎರಡು ಪ್ರಶಸ್ತಿಗಳು ಅಲ್ವಾ? ಒಂದು Major Dhyan Chand Life Time Achievement Award ಅಂತ ಇತ್ತು. ಇನ್ನೊಂದು ಈಗ ಬಹಳ ಚಾಲ್ತಿಯಲ್ಲಿರೋದು ಮೇಜರ್ ಧ್ಯಾನ್ಚಂದ್ ಖೇಲ್ ರತ್ನ ಪ್ರಶಸ್ತಿ. ಇದು ಮೊದಲು ರಾಜೀವ್ ಗಾಂಧಿ ಖೇಲ್ ರತ್ನ ಆಗಿತ್ತು.
ಹೌದು. ಈ ಎರಡು ಪ್ರಶಸ್ತಿಗಳಿಗೂ ಹಾಕಿಯ ದಂತಕಥೆ ಮೇಜರ್ ಧ್ಯಾನ್ಚಂದ್ ಅವರ ಹೆಸರು. ಅವರನ್ನ ಹಾಕಿಯ ಮಾಂತ್ರಿಕ ಅಂತಾನೆ ಕರೀತಾರಲ್ಲ?
ಖಂಡಿತ. ಮೂರು ಒಲಿಂಪಿಕ್ ಚಿನ್ನ ಗೆದ್ದ ತಂಡದಲ್ಲಿದ್ರೂ, 1000ಕ್ಕೂ ಹೆಚ್ಚು ಗೋಲುಗಳು, ಅಸಾಮಾನ್ಯ ಸಾಧನೆ. 1956ರಲ್ಲಿ ಪದ್ಮಭೂಷಣ ಕೂಡ ಬಂದಿತ್ತು.
ಸರಿ, ಹಾಗಾದ್ರೆ ಮೊದಲು ಆ ಲೈಫ್ ಟೈಮ್ ಅಚೀವ್ಮೆಂಟ್ ಪ್ರಶಸ್ತಿ ಬಗ್ಗೆ ಮಾತಾಡೋಣ. ಅದು ಯಾವಾಗ ಶುರುವಾಗಿದ್ದು?
ಅದು ಬಂದು 2002ರಲ್ಲಿ ಯುವಜನ ಮತ್ತು ಕ್ರೀಡಾ ಸಚಿವಾಲಯದಿಂದ.
ಓಕೆ.
ಅದರ ಉದ್ದೇಶ ಅಂದ್ರೆ ಆಟಗಾರರು ಆಕ್ಟಿವ್ ಆಗಿ ಆಡೋದು ನಿಲ್ಲಿಸಿದ ಮೇಲೂ ಸ್ಪೋರ್ಟ್ಸ್ಗೆ ಕಾಂಟ್ರಿಬ್ಯೂಟ್ ಮಾಡ್ತಾರಲ್ಲ, ಅದನ್ನ ಗುರುತಿಸೋದು.
ನಿವೃತ್ತಿ ನಂತರದ ಕೊಡುಗೆಗೆ.
ಹೌದು. ಸಾಮಾನ್ಯವಾಗಿ ವರ್ಷಕ್ಕೆ ಮೂರು ಜನಕ್ಕೆ ಕೊಡ್ತಿದ್ರು. ಪ್ರಶಸ್ತಿಯಲ್ಲಿ 10 ಲಕ್ಷ ರೂಪಾಯಿ ನಗದು ಇತ್ತು 2020ರವರೆಗೆ. ಆಮೇಲೆ ಸರ್ಟಿಫಿಕೇಟ್, ಸ್ಮರಣಿಕೆ ಎಲ್ಲ.
ಮೊದಲ ವಿಜೇತರು ಯಾರಿದ್ರು?
2002ರಲ್ಲಿ ಶಿವರಾಜ್ ಬಿರಾಜ್ದಾರ್, ಅಶೋಕ್ ದಿವಾನ್, ಆಮೇಲೆ ಅಪರ್ಣಾ ಘೋಷ್, ಇವರು ಮೂರು ಜನ.
ಆದ್ರೆ ಈಗೊಂದು ದೊಡ್ಡ ಬದಲಾವಣೆ ಆಗಿದೆ ಅಂತ ಕೇಳಿದೆ, ಈ ಪ್ರಶಸ್ತಿ ನಿಲ್ಸಿದಾರೆ ಅಂತ.
ಹೌದು, ಅದು ನಿಜ. 2024ರಿಂದ ಈ ಪ್ರಶಸ್ತಿಯನ್ನ ನಿಲ್ಲಿಸಿ ಅರ್ಜುನ ಪ್ರಶಸ್ತಿಯಲ್ಲೇ ಒಂದು ಲೈಫ್ ಟೈಮ್ ಕ್ಯಾಟಗರಿ ತಂದಿದ್ದಾರೆ ಅಂತ ಮಾಹಿತಿ ಇದೆ.
ಓ, ಹಾಗಾದ್ರೆ ಇದರ ಎಫೆಕ್ಟ್ ಏನಾಗ್ಬೋದು? ಜೀವಮಾನ ಸಾಧನೆ ಗುರುತಿಸೋದು ಸ್ವಲ್ಪ ಡೈಲ್ಯೂಟ್ ಆಗತ್ತಾ?
ಅದೊಂದು ಪಾಯಿಂಟ್. ಅಥವಾ ಅರ್ಜುನ ಪ್ರಶಸ್ತಿಯ ವ್ಯಾಪ್ತಿ ದೊಡ್ಡದಾಯಿತು ಅಂತನೂ ಹೇಳ್ಬೋದು. ಆದರೆ ಪ್ರತ್ಯೇಕ ಗೌರವ ಇದ್ದಷ್ಟು ಫೋಕಸ್ ಇರುತ್ತಾ ಅನ್ನೋದು ಪ್ರಶ್ನೆ.
ಇಂಟ್ರೆಸ್ಟಿಂಗ್. ಸರಿ, ಈಗ ನಮ್ಮ ಮೇನ್ ಫೋಕಸ್ ಖೇಲ್ ರತ್ನ ಪ್ರಶಸ್ತಿ ಕಡೆ ಬರೋಣ. ಇದು ಇಂಡಿಯಾದ ಹೈಯೆಸ್ಟ್ ಸ್ಪೋರ್ಟಿಂಗ್ ಆನರ್ ಅಲ್ವಾ?
ಖಂಡಿತ, ಅತ್ಯುನ್ನತ ಗೌರವ. 1991-92ರಲ್ಲಿ ಶುರುವಾಗಿದ್ದು ರಾಜೀವ್ ಗಾಂಧಿ ಖೇಲ್ ರತ್ನ ಅಂತ. ಆಮೇಲೆ ಆಗಸ್ಟ್ 2021ರಲ್ಲಿ ಮೇಜರ್ ಧ್ಯಾನ್ಚಂದ್ ಖೇಲ್ ರತ್ನ ಅಂತ ಹೆಸರು ಬದಲಾಯಿತು.
ಇದರ ಮಾನದಂಡ ಏನು?
ಕಳೆದ 4 ವರ್ಷಗಳಲ್ಲಿ ಅಂತಾರಾಷ್ಟ್ರೀಯ ಮಟ್ಟದಲ್ಲಿ ತೋರಿಸಿದ ಅತ್ಯುತ್ತಮ ಕನ್ಸಿಸ್ಟೆಂಟ್ ಪರ್ಫಾರ್ಮೆನ್ಸ್, ಅದಕ್ಕೆ ಕೊಡೋದು.
ಪ್ರಶಸ್ತಿಯಲ್ಲಿ ಏನೇನಿರುತ್ತೆ?
ಈಗ 25 ಲಕ್ಷ ರೂಪಾಯಿ ನಗದು ಇದೆ, ಜೊತೆಗೆ ಒಂದು ಪದಕ, ಪ್ರಮಾಣಪತ್ರ.
ಮೊದಲ ವಿಜೇತ ವಿಶ್ವನಾಥನ್ ಆನಂದ್ ಅಂತ ಹೇಳ್ದ್ರಿ.
ಹೌದು, ಚೆಸ್ ಗ್ರ್ಯಾಂಡ್ ಮಾಸ್ಟರ್, 1991-92ರಲ್ಲಿ. ಅತಿ ಚಿಕ್ಕ ವಯಸ್ಸಲ್ಲಿ ಅಂದ್ರೆ ಶೂಟರ್ ಅಭಿನವ್ ಬಿಂದ್ರಾ 2001ರಲ್ಲಿ.
ಆಗ ಅವರಿಗೆ 18 ವರ್ಷ ಅಷ್ಟೇ.
ಓ, 18 ವರ್ಷಕ್ಕೆ. ಇತ್ತೀಚಿನ ವಿಜೇತರ ಬಗ್ಗೆ ಹೇಳೋದಾದ್ರೆ 2024ರಲ್ಲಿ?
2024ರಲ್ಲಿ ಚೆಸ್ನಿಂದ ಗುಕೇಶ್ ಡಿ, ಹಾಕಿಯಿಂದ ಹರ್ಮನ್ ಪ್ರೀತ್ ಸಿಂಗ್, ಪ್ಯಾರಾ ಅಥ್ಲೆಟಿಕ್ಸ್ನಿಂದ ಪ್ರವೀಣ್ ಕುಮಾರ್, ಆಮೇಲೆ ಶೂಟಿಂಗ್ನಿಂದ ಮನು ಭಾಕರ್.
ಹಾಗೆ 2025ಕ್ಕೂ ಕೂಡ ಕೆಲವರ ಹೆಸರುಗಳು ಬಂದಿವೆ ಅಲ್ವಾ? ನೀರಜ್ ಚೋಪ್ರಾ, ಪ್ರಜ್ಞಾನಂದ.
ಹೌದು, ಅಂಕಿತಾ ರೈನಾ, ನೀರಜ್ ಚೋಪ್ರಾ, ಮೀರಾಬಾಯಿ ಚಾನು ಮತ್ತೆ ಆರ್ ಪ್ರಜ್ಞಾನಂದ ಇವರ ಹೆಸರುಗಳು ಘೋಷಣೆಯಾಗಿವೆ 2025ಕ್ಕೆ.
ಓಕೆ, ಇಲ್ಲಿ ವಿಷಯ ಸ್ವಲ್ಪ ಕುತೂಹಲಕಾರಿಯಾಗುತ್ತೆ ಅನ್ಸುತ್ತೆ. ಯಾಕೆಂದ್ರೆ ಯಾವುದೇ ದೊಡ್ಡ ಪ್ರಶಸ್ತಿಯ ಹಾಗೆ ಇದರ ಆಯ್ಕೆ ಸುತ್ತ ಕೂಡ ಚರ್ಚೆಗಳು ಇದ್ದೇ ಇರುತ್ತೆ.
ನಿಜ. ಕೆಲವು ಬಾರಿ ಬಹಳ ಶ್ರೇಷ್ಠ ಆಟಗಾರರಿಗೆ ಈ ಗೌರವ ಸಿಕ್ಕಿಲ್ಲ ಅನ್ನೋ ಮಾತುಗಳು ಕೇಳಿಬರುತ್ತೆ. ಅಭಿಮಾನಿಗಳು, ಮೀಡಿಯಾದಲ್ಲಿ ಚರ್ಚೆ ಆಗುತ್ತೆ.
ಉದಾಹರಣೆಗೆ ಯುವರಾಜ್ ಸಿಂಗ್, 2011 ವರ್ಲ್ಡ್ ಕಪ್ ಹೀರೋ, ಆಮೇಲೆ ಕ್ಯಾನ್ಸರ್ನಿಂದ ವಾಪಸ್ ಬಂದ್ರು. 2012ರಲ್ಲಿ ಅವರಿಗೆ ಸಿಗ್ಬೇಕಿತ್ತು ಅಂತ ತುಂಬಾ ಮಾತಿತ್ತು.
ಹೌದು, ಆ ಚರ್ಚೆ ಜೋರಾಗೇ ಇತ್ತು. ಹಾಗೇನೇ ಮಹಿಳಾ ಕ್ರಿಕೆಟ್ನಲ್ಲಿ ಮಿಥಾಲಿ ರಾಜ್, ಲೆಜೆಂಡ್ ಅವರು.
10,000ಕ್ಕೂ ಹೆಚ್ಚು ODI runs.
ಖಂಡಿತ. ಅವರಿಗೆ ಯಾಕೆ ಸಿಕ್ಕಿಲ್ಲ ಅನ್ನೋ ಪ್ರಶ್ನೆ ಇತ್ತು. ಈಗಿನ ಕ್ರಿಕೆಟ್ನಲ್ಲಿ ಜಸ್ಪ್ರೀತ್ ಬುಮ್ರಾ ಹೆಸರು ಕೂಡ ಕೇಳಿಬರುತ್ತೆ. ರೆಡ್ಡಿಟ್ನಲ್ಲಿ 2025ರ ಪ್ರಶಸ್ತಿಗೆ ಅವರ ಹೆಸರು ಚರ್ಚೆಯಾಗಿತ್ತು ಅಂತ ಕೂಡ ವರದಿ ಇದೆ.
ಓ, ಶೂಟಿಂಗ್ನಲ್ಲೂ ಇಂಥ ಉದಾಹರಣೆಗಳಿವೆ ಅಲ್ವಾ? ಗಗನ್ ನಾರಂಗ್ ಬಗ್ಗೆ ಏನೋ ಇತ್ತು.
ಹೌದು, ಗಗನ್ ನಾರಂಗೆ 2011ರಲ್ಲಿ ಬಂತು. ಆದರೆ ಅದಕ್ಕೂ ಮುಂಚೆ ಮೂರು ಸಲ ಅವರನ್ನ ಕಡೆಗಣಿಸಲಾಗಿತ್ತು ಅನ್ನೋ ಒಂದು ವಿವಾದ ಇತ್ತು.
ಮನು ಭಾಕರ್ ವಿಷಯದಲ್ಲೂ ಏನೋ ಚರ್ಚೆ ಇದೆ ಅಲ್ವಾ? ಅವ್ರಿಗೆ 2024ರಲ್ಲಿ ಸಿಕ್ಕಿದೆ, ಆದ್ರೆ
2025ರ ಲಿಸ್ಟಿಗೆ ಸಂಬಂಧಪಟ್ಟ ಹಾಗೆ ಅವರನ್ನ ಸ್ನಬ್ ಮಾಡಲಾಗಿದೆ ಅನ್ನೋ ಥರದ ಮಾತುಕತೆಗಳು ಕೇಳಿಬಂದಿವೆ ಅಂತ ಮೂಲಗಳು ಹೇಳ್ತವೆ. ಬಹುಶಃ ಈ 2025ರ ಪಟ್ಟಿಯಲ್ಲಿ ಅವರ ಹೆಸರು ಇಲ್ಲದಿರೋದಕ್ಕೆ ಸಂಬಂಧಿಸಿರಬಹುದು.
ಹಾಗಾದ್ರೆ ಇದೆಲ್ಲದರ ಅರ್ಥ ಏನು? ಯಾಕೆ ಈ ಚರ್ಚೆಗಳು ಬರ್ತವೆ? ಕೇವಲ ಫ್ಯಾನ್ ಬೇಸ್ ಇರೋದಕ್ಕ?
ಅದು ಒಂದು ಕಾರಣ ಇರ್ಬೋದು, ಆದರೆ ಅದಷ್ಟೇ ಅಲ್ಲ. ಆಯ್ಕೆ ಪ್ರಕ್ರಿಯೆ ಇದೆಯಲ್ಲ, ಅದು ಸ್ವಲ್ಪ ಸಂಕೀರ್ಣ. 4 ವರ್ಷದ ಪರ್ಫಾರ್ಮೆನ್ಸ್ ಅಂತಾರೆ. ಆದರೆ ಸಾಧನೆಗಳನ್ನು ಅಳೆಯೋದು ಹೇಗೆ? Team game versus individual game, ಆ ವರ್ಷ ಬೇರೆ ಯಾರು ಪರ್ಫಾರ್ಮ್ ಮಾಡಿದ್ದಾರೆ, ನಾಮಿನೇಷನ್ ಪ್ರೋಸೆಸ್ ಹೇಗಿದೆ, ಇವೆಲ್ಲ ಫ್ಯಾಕ್ಟರ್ಸ್.
ಅಂದ್ರೆ ಸ್ವಲ್ಪ ಸಬ್ಜೆಕ್ಟಿವಿಟಿ ಇದ್ದೇ ಇರುತ್ತೆ.
ಖಂಡಿತವಾಗಿಯೂ. ಸಮಿತಿಯ ದೃಷ್ಟಿಕೋನ, ಆಯಾ ವರ್ಷದ ಸ್ಪರ್ಧೆಯ ತೀವ್ರತೆ ಎಲ್ಲವೂ ಪರಿಗಣನೆಗೆ ಬರುತ್ತೆ. ಈ ಕ್ರೀಡಾಪಟುಗಳ ಸಾಧನೆ ನಿಜಕ್ಕೂ ದೊಡ್ಡದು. ಅವರಿಗೆ ಪ್ರಶಸ್ತಿ ಸಿಕ್ಕಿಲ್ಲ ಅಂದಾಗ ಪ್ರಶ್ನೆಗಳೇಳೋದು ಸಹಜ.
ಒಟ್ಟಿನಲ್ಲಿ ಧ್ಯಾನ್ಚಂದ್ ಅವರ ಹೆಸರಿನ ಈ ಪ್ರಶಸ್ತಿಗಳು ನಮ್ಮ ದೇಶದ ಕ್ರೀಡಾ ಗೌರವದ ಪ್ರತೀಕಗಳು. ಅವುಗಳ ಹಿಸ್ಟ್ರಿ, ಅವುಗಳಲ್ಲಿ ಆಗ್ತಿರೋ ಬದಲಾವಣೆಗಳು, ಆಯ್ಕೆ ಸುತ್ತಲಿನ ಚರ್ಚೆಗಳು ಎಲ್ಲವೂ ಇಂಟ್ರೆಸ್ಟಿಂಗ್.
ಹೌದು. ಹಾಗಾದರೆ ಕೊನೆಗೆ ಒಂದು ಪ್ರಶ್ನೆ. ಒಂದು ದೇಶವಾಗಿ ನಾವು ಕ್ರೀಡೆಯಲ್ಲಿ ದೀರ್ಘಕಾಲದ ಸೇವೆ, ಅಂದರೆ ಸ್ಥಿರವಾದ ಶ್ರೇಷ್ಠತೆ ಇದೆಯಲ್ಲ.
ಈಗ ಅರ್ಜುನ ಪ್ರಶಸ್ತಿಯಲ್ಲಿ ಸೇರಿಸಿರುವ ಲೈಫ್ ಟೈಮ್ ಸಾಧನೆ ತರಹ.
ಹೌದು, ಅದಕ್ಕೂ ಮತ್ತು ಅಲ್ಪಾವಧಿಯಲ್ಲೇ ಅತ್ಯುನ್ನತ ಶಿಖರ ಏರುವ ಸಾಧನೆ, ಅಂದರೆ ಖೇಲ್ ರತ್ನ ಫೋಕಸ್ ಮಾಡುವ ಹಾಗೆ, ಇವೆರಡನ್ನೂ ಹೇಗೆ ಬ್ಯಾಲೆನ್ಸ್ ಮಾಡಿ ಗೌರವಿಸಬೇಕು?
ಒಳ್ಳೆ ಪ್ರಶ್ನೆ. ಅದರಲ್ಲೂ ಆಯ್ಕೆ ಪ್ರಕ್ರಿಯೆಯಲ್ಲಿ ಅನಿವಾರ್ಯವಾಗಿ ಸ್ವಲ್ಪ ವ್ಯಕ್ತಿನಿಷ್ಠತೆ ಇದ್ದೇ ಇರುತ್ತೆ ಅಂದಾಗ ಈ ಬ್ಯಾಲೆನ್ಸ್ ಸಾಧಿಸೋದು ಹೇಗೆ?
ಅದೇ, ಈ ಪ್ರಶ್ನೆಯನ್ನ ನಮ್ಮ ಕೇಳುಗರು ಯೋಚಿಸ್ಲಿಕ್ಕೆ ಬಿಡೋಣ.
ಇನ್ನೂ ಈ ತರಹ ಹೆಚ್ಚು ವಿಡಿಯೋಗಾಗಿ ನಮ್ಮ ಚಾನೆಲ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ನಿಮ್ಮ ಅನಿಸಿಕೆನ ಕೆಳಗಡೆ ಕಮೆಂಟ್ ಮಾಡಿ.
ಹೌದು.
ಸಿಗೋಣ ಮುಂದಿನ ವಿಡಿಯೋದಲ್ಲಿ. ನಮಸ್ಕಾರ.